ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ, ಅಂದರೆ ಚುನಾವಣೆ ಪ್ರಾರಂಭ ಆಗೋದಕ್ಕಿಂತ ಮೊದಲು ಇಪ್ಪತ್ನಾಲ್ಕು ಗಂಟೆಗಳ ಮೊದಲೇ ಮದ್ಯ ವ್ಯಾಪಾರವನ್ನು ಬಂದ್ ಮಾಡ್ತಾರೆ. ಅದು ಕಾನೂನಲ್ಲೇ ಉಲ್ಲೇಖಿತ ಆಗಿದೆ. ಆ ಪ್ರಕಾರ ಪ್ರತಿ ಅಬಕಾರಿ ಡಿ ಸಿಗಳಿರ್ಬೋದು ಅಥವಾ ರೆವಿನ್ಯೂ ಡಿ ಸಿಗಳಿರ್ಬೋದು ಅಥವಾ ಪೊಲೀಸ್ ಕಮಿಷನರು ಎಲ್ಲರೂ ಕೂಡ ಇಪ್ಪತ್ನಾಲ್ಕು ಗಂಟೆಗಳ ತಾಸುಗಳ ಮೊದಲು ಈ ಮದ್ಯ ವ್ಯಾಪಾರವನ್ನು ಬಂದ್ ಮಾಡೋಕ್ಕೆ ಆದೇಶವನ್ನು ಮಾಡಿದ್ದಾರೆ. ಸೊ ಇಪ್ಪತ್ನಾಲ್ಕನೇ ತಾರೀಕು ಆರು ಗಂಟೆಯಿಂದ ಇಪ್ಪತ್ತ ಆರರ ಸಂಜೆ, ಅಂದರೆ ರಾತ್ರಿ, ಸಂಪೂರ್ಣ ರಾತ್ರಿವರೆಗೂ ಕೂಡ ಮದ್ಯ ವ್ಯಾಪಾರವನ್ನು ಸ್ಥಗಿತಗೊಳಿಸಲಾಗಿತ್ತು. ಇದರಿಂದ ಏನಾಗಿದೆ ಅಂತ ಹೇಳಿದರೆ, ನಮ್ಮ ವ್ಯಾಪಾರಸ್ಥರಿಗೆ ಖಂಡಿತವಾಗಿ ಇದು ನಷ್ಟನೇ. ಯಾಕಂತ ಹೇಳಿದರೆ ಕಾನೂನಾತ್ಮಕವಾಗಿ ಇದು ಬೇಕು ಅಂತ ಅನ್ಸಿದ್ರು ಕುಡಿಯುವ ಪಾನೀಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಇದು ತುಂಬಲಾರದ ನಷ್ಟ. ಯಾಕಂತ ಹೇಳಿದ್ರೆ ಸುಮಾರು ಮೂವತ್ತು ಗಂಟೆಗಳ ಅವಧಿ ಅಥವಾ ನಲವತ್ತು ಗಂಟೆಗಳ ಅವಧಿಯಲ್ಲಿ ಸುಮಾರು ಸರ್ಕಾರಕ್ಕೇ ಸುಮಾರು ಮುನ್ನೂರು ಕೋಟಿಯಷ್ಟು ಲಾಭ ಆಗುವುದನ್ನು ತಪ್ಪಿ ಹೋಗಿದೆ. ಅಂದರೆ ಅಷ್ಟು ನಷ್ಟ ಆಗಿದೆ, ಸರ್ಕಾರಕ್ಕೆ ನಷ್ಟ ಆಗಿದೆ. ಯಾಕಂದರೆ ರಾಜಸ್ವ ಬರಬೇಕಾಗಿದ್ದು ಎರಡು ಎರಡೂವರೆ ದಿನಗಳ ಕಾಲ ಪಾನೀಕರು ಇಲ್ಲದೇ ಇರೋದ್ರಿಂದ ಅಷ್ಟು ಸರ್ಕಾರಕ್ಕೆ ನಷ್ಟ ಆಗಿದೆ. ಇದಲ್ಲದೆ ನಾವು ಈಗ ಪ್ರೈವೇಟ್ ಏನು ವ್ಯಾಪಾರ ಮಾಡ್ತಾಯಿದ್ದೀವಿ, ಸುಮಾರು ಹನ್ನೆರಡು ಸಾವಿರ ಸನ್ನದ್ಧರು ಇರ್ತಾರೆ. ಒಂದು ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಅಂದರೆ ಸುಮಾರು ಆರು ಸಾವಿರದಿಂದ ಏಳು ಸಾವಿರ ಸನ್ನದ್ಧರಿಗೆ ಲಾ ಲಾಸ್ ಆಗಿದೆ. ಸೊ ಇಷ್ಟು ಜನ ವ್ಯಾಪಾರವನ್ನು ನಷ್ಟ ಮಾಡ್ಕೊಳ್ಳೋದಂದರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವಾರು ಜನ ಇದಕ್ಕೆ ಪೂರಕವಾದ ವ್ಯಾಪಾರವನ್ನು ಕೂಡ ಮಾಡ್ಕೊಂಡಿರ್ತಾರೆ. ಈಗ ಯಾವುದು ಈ ಖಾರ ತಿನಿಸುಗಳಿರ್ಬೋದು ಅಥವಾ ಸೋಡಾ ಮಾರೋರು ಇರ್ಬೋದು ಅಥವಾ ಇಂಥವರು ಇಂಥವರು ಪೂರಕವಾದಂಥ ವ್ಯಾಪಾರವನ್ನು ಕೂಡ ಇದರಿಂದ ಲಾಭ ಮಾಡ್ಕೊಂಡಿರ್ತಾರೆ. ಇವರೆಲ್ಲವನ್ನು ಪರಿಗಣಿಸಿದರೆ ಮತ್ತೂ ಒಂದು ಮುನ್ನೂರು ಕೋಟಿಯಷ್ಟು ವ್ಯಾಪಾರಸ್ಥರಿಗೆ ನಷ್ಟ ಆಗಿದೆ. ಯಾಕಂತೇಳಿದ್ರೆ ನಾವು ತೆರಿಗೆಯ ರೂಪದಲ್ಲಿ ಸರ್ಕಾರಕ್ಕೆ ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಮತ್ತು ಎಕ್ಸೈಸ್ ಡ್ಯೂಟಿಯಾಗಿ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿಯಷ್ಟು ವರ್ಷಕ್ಕೆ ಕೊಡ್ತೇವೆ. ಸೊ ವರ್ಷಕ್ಕೆ ಏನಿಲ್ಲ ಅಂದ್ರೂ ರಜೆಗಳೆಲ್ಲ ತೆಗೆದಾಗ ಒಂದು ದಿನಕ್ಕೆ ಸುಮಾರು ನೂರೈವತ್ತರಿಂದ ಇನ್ನೂರು ಕೋಟಿಯಷ್ಟು ವ್ಯಾಪಾರವನ್ನು ನಾವು ಮಾಡಬೇಕಾಗ್ತದೆ. ಸೊ ಅದು ಸರ್ಕಾರಕ್ಕೆ ಬರೋದು ತಪ್ಪಿ ಹೋಯಿತು. ಸೊ ಅದು ಲಾಸು, ಇದು ಲಾಸು. ಸೊ ಪ್ರೈವೇಟ್ ವ್ಯಾಪಾರಸ್ಥರಿಗೂ ಕೂಡ ಬೇಕಾದಷ್ಟು ಖರ್ಚುಗಳು, ಸೊ ಹತ್ತು ಹಲವಾರು ಸಮಸ್ಯೆಗಳು, ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ ಎಕ್ಸ್ಪೆನ್ಸಸ್ ಇದ್ದಾವೆ. ಇದೆಲ್ಲವೂ ಕೂಡ ನಾವು ಮುಚ್ಚಿಡ್ತೇವೆ ಅಂದಾಗ ಅದು ನಿಲ್ಲೋದಿಲ್ಲ, ಪ್ರತಿಯೊಬ್ಬರಿಗೂ ಲಾಸ್ ಆಗ್ತದೆ. ಸೊ ಆದ್ದರಿಂದ ವ್ಯಾಪಾರಸ್ಥರಿಗೂ ನಷ್ಟ ಆಗಿದೆ, ಸರ್ಕಾರಕ್ಕೂ ನಷ್ಟ ಆಗಿದೆ. ಮತದಾನ ಆಗಬೇಕಾಗಿತ್ತು. ಈ ವ್ಯಾಪಕವಾಗಿ ಪ್ರಚಾರ ಮಾಡಿದಾಗಲೂ ಕೂಡ ಮತದಾನ ಕಡಿಮೆ ಆಗಿದೆ ಅಂದರೆ ಅದು ಸಿಟಿ ಏರಿಯಾಗಳಲ್ಲಿ, ನಾವೇನು ನಾಗರಿಕ ಜನಾಂಗ ನೆಲೆಸುವಂಥ ಸಿಟಿ ಏರಿಯಾ ಅಂತ ಹೇಳ್ತೇವೆ, ಇಂಥ ಏರಿಯಾಗಳಿಂದಲೇ ಜನ ವಲಸೆ ಹೋಗಿ ಅವರು ಮೋಜು ಮಸ್ತಿಯಲ್ಲಿ ತೊಡಗಿರೋದ್ರಿಂದಲೋ ಏನೋ ಗೊತ್ತಿಲ್ಲ. ಅದರಲ್ಲೂ ವಿಶೇಷವಾಗಿ ಯುವಕ ಯುವತಿಯರು ಬಹುಶಃ ಮತದಾನವನ್ನು ತಪ್ಪಿಸಿಕೊಂಡಿದ್ದೇ ಇದಕ್ಕೆ ಕಾರಣ ಇರ್ಬೋದು. ಆದ್ದರಿಂದ ಸಿಟಿ ಏರಿಯಾಗಳಲ್ಲಿ, ಬೆಂಗಳೂರಿನಂಥ ನಗರಗಳಲ್ಲಿ ಇದು ಮತದಾನ ಕಡಿಮೆ ಆಗಿರೋದು ಭಾಳ ಶೋಚನೀಯ ವಿಚಾರ. ಇದಾಗಬಾರ್ದಾಗಿತ್ತು. ಇದು ಎಲ್ರಿಗೂ ನೋವು ತರುವಂಥ ವಿಚಾರ. ಸೊ ಮುಂದಿನ ದಿನಗಳಲ್ಲಿ ಯುವಕ ಯುವತಿಯರು ವಿಶೇಷವಾಗಿ ಇದಕ್ಕೆ ಮುತುವರ್ಜಿ ವಹಿಸಿ ಮತದಾನದಲ್ಲಿ ಭಾಗವಹಿಸಬೇಕು ಎಂಬ ಒಂದು ಬೇಡಿಕೆ ಕೂಡ ನಮ್ಮದಿದೆ.